ನಮ್ಮ ಸಾವುಕಾರರು ಮಂತಾಗೆ ಇರು, ಬತ್ತೀನಿ ಮಂತಕೇನೆ ಹೋಗೋಣ ಹೊಲ್ತಕ್ಕೆ ಅಂತ ಹೇಳಿದ್ರು. ಇವಟತ್ತಾದ್ರೂ ಬರಲಿಲ್ಲ. ಅಲ್ಲಿ ಯೋಟತ್ತಾತು. ನಾನು ಅವಾಗಿಂದ ಕಾದು ಕಾದು ಸಾಕಾತು. ನನ್ನ ಹೆಂಡ್ತಿ ಬೇರೆ ಮನೆಯಾಗಿಲ್ಲ, ಅವಳು ಸಾವುಕಾರ ಮನೆಗೆ ಕೆಲ್ಸಕ್ಕೆ ಹೋಗ್ಯವಳೆ. ಇನ್ನು ನಾನು ಒಬ್ಬ ಕುಕ್ಕೊಂಡು ಏನು ಮಾಡಲಿ? ಎಲ್ಗನ ಹೋಗೋಣ ಅಂದರೆ ಸಾವುಕಾರ ಯಾವಾಗ ಬರ್ತಾರೋ ಏನೋ ಅಮ್ಮಂಗಾಗುತ್ತೆ. ಈ ಸಾವುಕಾರ ಮಾಡೋದೆಲ್ಲ ಹಿಂಗೇನೆ. ನಾನು ಸುಮ್ಮನೆ ಹೊಲ್ತಕ್ಕೆ ಹೋಗ್ತಿದ್ದೆ ಅತ್ಲಾಗೆಲ್ಲ, ಅಲ್ಲಿ ಕೂಲಿಯರ್ ತಗತ್ಲಾಗೆಲ್ಲ ಕೆಲಸ ಮಾಡಿಸ್ಕೊಂಡು ನಾನು ಮಾಡ್ತಿದ್ದೆ. ಅತ್ಲ ಕುಕ್ಕ ಸುಮ್ಮನೆ ಕುಕ್ಕೊಂಡಿರಕ್ಕೆ ಬೇಜಾರು. ಬೇಜಾರಾಗ್ತೈತಿ ಕುಕ್ಕೊಂಡಿರಕ್ಕೆ. ಒಂದು ಹಾಡನ ಹೇಳೋಣ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟು ಸಾವು ಮಧ್ಯೆ ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ, ಓ ಕೀಳ್ಯಾವುದು ಮೇಲ್ಯಾವುದೋ, ತಯ್ಯಕ್ಕುತ್ತಾ ತೆಗ್ದಾಗ ತಯ್ಯಕ್ಕುತ್ತಾ ತೆಗ್ದಾಗ ತಯ್ಯಕ್ಕುತ್ತಾ. ಓ ಪ್ರಿಯತಮೇ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವವ ಉಳಿಸೆಯ, ಓ ಪ್ರಿಯತಮೇ.
ಅತ್ಗೆ, ಅಲ್ಲಿ ಕುಂತಿರೋರು ನಿಮ್ಮ ಮಾವ ಅಲ್ವಾ? ನಿಮ್ಮ ಅಕ್ಕ ಅವರ ಗಂಡ ಅಲ್ವಾ? ಹ್ಞೂ ಕಣೆ ಸೀತಾ, ಇದೇ ನಮ್ಮ ಅಕ್ಕನ ಮನೆ, ಅವರೇ ನಮ್ಮ ಮಾವ, ನಮ್ಮ ಅಕ್ಕನ ಗಂಡ. ಬಾ. ಮಾವ, ಮಾವ.
ಓ ಜಿಲೇಬಿ, ಏನಮ್ಮ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಚೆನ್ನಾಗಿದ್ದಾರಾ ಎಲ್ಲನ? ಹಾಂ.
ಏನೂ ಇಲ್ಲ ಮಾವ, ನಿಮ್ಮನ್ನ ನೋಡಿ ತುಂಬಾ ದಿವಸ ಆಗಿತ್ತಲ್ಲ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಅಕ್ಕ ಮನೆಗೆ ಇದ್ದಾಳ?
ನಿಮ್ಮ ಅಕ್ಕ ಎಲ್ಲಿರ್ತಾಳಮ್ಮ ಇಟ್ಟತ್ನಾಗ? ಹಾಂ, ಅವಳು ಸಾವುಕಾರ ಮನೆಗೆ ಇರ್ತಾಳೆ ಇಟ್ಟತ್ನಾಗ. ಹಾಂ, ಬೆಳಗ್ಗೆ ಹೋದಳು, ಸಾಯಂಕಾಲನೇ ಬರೋದು. ಇನ್ನೇನು ಸಾಯಂಕಾಲ ಬಂದು ನನಗೊಂದಿಷ್ಟು ಅಡುಗೆ ಮಾಡ್ತಾಳೆ, ಇಲ್ಲಿದ್ರೆ ಅಲ್ಲೇ ಒಂದಿಷ್ಟು ಯಾತನ ಹೆಚ್ಚಾಗಿದ್ರೆ ತಾಂಬತ್ತಾಳೆ, ಅದನ್ನೇ ಉಂಡು ಮನೆ ಕಂಬ್ತಿ ನಾವು. ಹ್ಞೂ, ಸಾವುಕಾರ ಮನೆಗೆ ಇರ್ತಾಳೆ, ನಾನು ಕರ್ಕೊಬತ್ತೀನಿ, ನೀವು ಹೋಗಿ ಒಳಗೆ ಕುಕ್ಕ ನಡೀರಿ. ಹಾಂ.
ಹೌದಾ? ಸರಿ ಮಾವ, ಹೋಗಿ ಕರ್ಕೊಂಬನ್ನಿ, ನಾವು ಒಳಗಡೆ ಕೂತಿರ್ತೀವಿ ನಾನು ಸೀತಾನು.
ಸರಿ, ಒಳಕ್ಕೆ ಹೋಗಿ ಕುಕ್ಕಂಡಿರಿ. ನಾನು ಸಾವುಕಾರಗೋಸ್ಕರ ಕಾಯ್ತಿದ್ದೆ, ಸಾವುಕಾರ ಜೊತೆಗೆ ಹೊಲಕ್ಕೆ ಹೋಗ್ಬೇಕಾಯ್ತು, ಅಲ್ಲೇ ಕುಕ್ಕಂಡಿರಿ ನಿಮ್ಮಂತಾಗೇನೆ ಬರ್ತೀನಿ ಅಂತ ಹೇಳಿದ್ರು. ಇಟ್ಟತ್ತಾದ್ರೂ ಬರಲಿಲ್ಲ. ನಾನೇ ಹೋಗೋಣ ಅವ್ರ ಮಂತಕ್ಕೆ ಅಂದ್ಕೊಂಡೆ. ಅಟತ್ಗೆ ಹಂಗು ನೀವು ಬಂದ್ರಿ, ನಿಮ್ಮ ಅಕ್ಕನೂ ಕಳಿಸ್ತೀನಿ. ಹಾಂ, ಹಂಗೆ ಸಾವುಕಾರ ಜೊತೆಗೆ ಹೊಲ್ದಕ್ಕೆ ಹೋಗ್ತೀನಿ ನಾನು, ಸಾಯಂಕಾಲಕ್ಕೆ ಬರ್ತೀನಿ. ಹಾಂ, ಹೋಗ್ರಿ ಒಳಕ್ಕೆ ಕುಕ್ಕ ನಡೀರಿ. ಸೀತಾ ಹೋಗಮ್ಮ ಒಳಕ್ಕೆ, ಚೆನ್ನಾಗಿದ್ಯಾ?
ಹ್ಞೂ ಅಣ್ಣ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಓ, ನಾನು ಚೆನ್ನಾಗಿದ್ದೀನಿ. ನಡಿ ನಡಿ ಒಳಕ್ಕೆ. ಜಿಲೇಬಿ, ಸೀತನ್ನು ಕರ್ಕೊಂಡು ಒಳಕ್ಕೆ ಕುಕ್ಕ ನಡಿ, ಬರ್ತೀನಿ ಕರೆದು.
ಸೀತಾ, ಇದೆ ಕಣೆ ನಮ್ಮ ಅಕ್ಕರ ಮನೆ, ಚೆನ್ನಾಗೈತಾ? ಹ್ಞೂ ಅತ್ತಿಗೆ, ಚೆನ್ನಾಗಿದೆ. ಕೂತ್ಕೋ, ನಮ್ಮ ಮಾವ ಹೋಗಿಯವರಲ್ಲ ಸಾವುಕಾರ ಮಂತಕ್ಕೆ, ನಮ್ಮ ಅಕ್ಕನ್ನ ಕಳಿಸ್ತಾರೆ. ನಮ್ಮ ಅಕ್ಕ ಬರ್ತಾಳೆ ಈಗ, ಕೂತ್ಕೋ ಸೀತಾ. ಅತ್ತಿಗೆ, ಸೀಮಾ ಅವ್ರ ಮನೆ ಹತ್ರನೂ ಹೋಗಿ ಬರೋಣ ಆಮೇಲೆ. ಸರಿ ಸೀತಾ, ಅವ್ರಿಗೋಸ್ಕರನೇ ತಾನೇ ಇಲ್ಲಿಗೆ ಬಂದಿರೋದು. ಅಕ್ಕನ ಹತ್ರ ಮಾತಾಡ್ಕೊಂಡು ಅಕ್ಕನ ಕರ್ಕೊಂಡು ಹೋಗೋಣ ಅಂತ ನಾನು ಸೀದಾ ಇಲ್ಲಿಗೆ ಬಂದೆ. ಇಲ್ಲಿಂದ್ರೆ ಸೀದಾ ಅಲ್ಲಿಗೆ ಹೋಗ್ತಿದ್ದೆ ಅವ್ರ ಮಂತಕ್ಕೇನೆ. ಯಾಕಂದ್ರೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ, ತಿರ್ಗಾ ಹೋದ್ರೆ ಆಮೇಲೆ ಅವ್ರಿಗೆ ಏನಂತಾರೋ ಏನೋ ಅಂತ ನಾ ಸೀದಾ ಇಲ್ಲಿಗೆ ಕರ್ಕೊಂಬಂದೆ. ಬಿಡು, ನಮ್ಮ ಅಕ್ಕನ ಹತ್ರನೂ ಮಾತಾಡ್ಕೊಂಡು ಅಲ್ಲಿಗೆ ಆಮೇಲೆ ಹೋಗಿ ಮಾತಾಡೋಣ ಅವ್ರ ಮನೆ ಹತ್ರ ಹೋಗಿ.
ಅಯ್ಯೋ ಅತ್ತಿಗೆ, ನೀವು ಸುಮ್ಮನೆ ಗೌರಿ ಅತ್ತಿಗೆ ಮಾತು ಕೇಳ್ಕೊಂಡು ತಲೆ ಕೆಡಿಸ್ಕೊಂಡಿದ್ದೀರಾ ಅನ್ಸುತ್ತೆ. ಅವ್ರೇನಂತವ್ರಲ್ಲ. ಹಾ, ಹಂಗೆಲ್ಲ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ ಅವ್ರ ಬಗ್ಗೆ. ನಮಗೆ ಚೆನ್ನಾಗಿ ಗೊತ್ತೈತಿ, ಈ ಗೌರಿ ಅತ್ತಿಗೆನೆ ಸುಮ್ಮನೆ ಇಲ್ದೇ ಇರೋದೆಲ್ಲ ಹೇಳ್ತಾರೆ ಅಷ್ಟೇನೆ. ನನಗೂ ಹಂಗೆ ಅನಿಸ್ತೈತೆ ಕಣೆ ಸೀತಾ, ಗೌರಿ ಮೇಲೆ ನಂಬಿಕೆ ಇಲ್ಲ ಅವಳು ಹೇಳೋದ್ರ ಮೇಲೆ. ಹಾ, ಅವ್ರಂಥವ್ರಲ್ಲ ಅಂತ ನನಗೂ ಗೊತ್ತು. ಆದ್ರೂ ಏನೋ ಮನಸ್ಸಿನಲ್ಲಿ ಒಂದ್ ಸ್ವಲ್ಪ ಆತಂಕ ಕಾಡ್ತೈತೆ ನನಗೆ, ಅದಕ್ಕೆ. ಹಾ. ಜಿಲೇಬಿ, ಯಾವಾಗ ಬಂದೆ? ಚೆನ್ನಾಗಿದೀಯಾ? ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದೀಯಾ? ಹಾ, ಮಾವ ಹೇಳಿದ್ರ ನಾವು ಬಂದಿದೀವಿ ಅಂತನಾ? ಹ್ಞೂ ಕಣೆ, ನಾನು ಸಾವುಕಾರ ಮನೆಗೆ ನೆಲ ಒರೆಸ್ತಾ ಇದ್ದೆ. ನಿಮ್ಮ ಮಾವ ಬಂದು ಹಿಂಗ್ ಜಿಲೇಬಿನೂ ಸೀತಾನು ಬಂದೇವ್ರೆ, ಹೋಗು ಮನೆ ಹತ್ರ ಅಂತನ ಹೇಳಿದ್ರು. ಅವ್ರ ಹಂಗೇನೆ ಸಾವುಕಾರ ಜೊತೆಗೆ ಹೊಲ್ದಕ್ಕೆ ಹೋದ್ರು. ಹ್ಞೂ ಸೀತಾ, ಚೆನ್ನಾಗಿದ್ದೀನಮ್ಮ? ನಿಮ್ಮ ಮನೆಗೆಲ್ಲ ಚೆನ್ನಾಗಿದ್ದಾರಾ? ನಿಮ್ಮಮ್ಮ, ಗೌರಿ, ಆಮೇಲೆ ಪಾಪು? ಪಾಪುನ ಕರ್ಕೊಂಬಂದಿಲ್ಲ? ಹಾ, ಇಲ್ಲ ಅಕ್ಕ, ಕರ್ಕೊಂಬರ್ಲಿಲ್ಲ. ಹಾ, ಅವನು ಇನ್ನೇನು ಹಾಲು ಬಿಟ್ಟವನಲ್ವಾ, ಅದಕ್ಕೆ ಅತ್ತೆ ಇಲ್ಲೇ ಇರ್ಲಿ ಬಿಡು, ಸುಮ್ಮನೆ ಒಟ್ಟು ನೀರು ಬದಲಾದ್ರೆ ನೆಗಡಿ ಕೆಮ್ಮು ಆಗುತ್ತೆ, ಇಲ್ಲೇ ಇರ್ಲಿ, ನೀವಿಬ್ರೆ ಹೋಗಿ ಬರ್ರಿ ಅಂತನ ಹೇಳ್ತು ಅತ್ತೆ. ಅದಕ್ಕೆ ಅವನು ಅಲ್ಲೇ ಬಿಟ್ಟು ಬಂದ್ವಿ. ಹ್ಮ್. ಅಯ್ಯೋ, ಕರ್ಕೊಂಬರ್ಬೇಕೋ ಬೇಡವೋ? ನಾನು ನೋಡ್ಬೇಕಾಗಿತ್ತು. ಮೊನ್ನೆನೇ ಲಸ್ಮಕ್ಕಯ್ಯನ ಮಗು ನಾಮಕರಣಕ್ಕೆ ಬರ್ತೀರಾ ನೀವು ಅಂತ ಹೇಳಿ ಎಷ್ಟು ಆಸೆ ಇಟ್ಕೊಂಡಿದ್ದೆ, ನೀವು ಬರಲೇ ಇಲ್ಲ. ಹಾ, ಯಾಕೆ ಜಿಲೇಬಿ, ನೀನು ಬರ್ಬೇಕು ತಾನೆ ಕರ್ಣನು ಕರ್ಕೊಂಡು? ಹಾ, ಏ ನಾನು ಅವತ್ತು ಬಂದಿರ್ತೀಯ, ಒಂದ್ ಎರಡು ದಿವಸ ಇಟ್ಕೊಂಡು ಕಳ್ಸೋಣ, ಪಾಪನ್ ಬೇರೆ ನೋಡಂಗಾಗಿತ್ತು ನನ್ಗೂನು, ಬರ್ತಾರೆ ಬಿಡು ನಾಮಕರಣಕ್ಕೆ ಅಂತ ನಾನು ಆಸೆಗಿದ್ರೆ ನೀವು ಬರ್ಲೇ ಇಲ್ಲ. ಹಾ, ಈಗ ಬಂದಿದ್ದೀರಾ, ಯಾಕೆ ಅವಾಗ ಬರ್ಬೇಕು ತಾನೆ? ಅಯ್ಯೋ ಅಕ್ಕ, ನಾನು ಲಕ್ಷ್ಮಿ ಅತ್ತಿಗೆ ಪಾಪು ನಾಮಕರಣಕ್ಕೆ ಹೋಗ್ಬೇಕು ಅಂತ ಹೇಳಿ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಅವರು ದೊಡ್ಡಮ್ಮ ಬಂದಿದ್ರ ಕರಿಯಕ್ಕೆ ಅಂತನ ನಾನು ಕರೀಲೇ ಇಲ್ಲ, ನಾಮಕರಣಕ್ಕೆ ಬಾ ಅಂತಾನ. ಗೌರಿನೂ ಅತ್ತೆನೂ ಅವ್ರನ್ನೂ ಕರೆದು ಅದೇ ಬಂದ್ಬಿಟ್ರು. ನಾನು ಅಲ್ಲೇ ಇದ್ದೆ, ಹೊರಗಡೆ ಕೂತಿದ್ದೆ. ಒಂದ್ ಮಾತು ಹಿಂಗ್ ನಾಮಕರಣ ಐತೆ, ಭಾರಿ ಜಿಲೇಬಿ ನೀನು ಅಂತಾನ ಒಂದ್ ಮಾತು ಕರೀಲಿಲ್ಲ. ಹಾ, ಕರೆದಿದ್ಮೇಲೆ ಹೆಂಗ್ ಬರಕ್ಕಾಗುತ್ತೆ ಹೇಳು? ಅದಕ್ಕೆ ನಾನು ಬರ್ಲಿಲ್ಲ ಬಿಡು ಅಂತ ಹೇಳಿ ಸುಮ್ಮನಾದೆ. ಹೌದಾ, ನಿನ್ ಕರೀಲಿಲ್ವಾ? ಹ್ಮ್, ಇಲ್ಲ ಗುಲಾಬಿ ಅಕ್ಕ, ಕರೀಲಿಲ್ವಂತೆ. ನನಗೂ ಗೊತ್ತಿಲ್ಲ ಆ ವಿಷಯ. ಗೌರಿ ಅತ್ತಿಗೆನೂ ನಾಮಕರಣಕ್ಕೆ ಬರ್ಬೇಕಾರೆ ಅವರಾದ್ರೂ ಕರಿಬೇಕೋ ಬೇಡವೋ? ಹಾ, ನಾಮಕರಣಕ್ಕೆ ಹೋಗೋಣ ಬಾರೆ ಅಂತಾನ, ಅವರು ಕರೆದಿಲ್ವಂತೆ. ಅದಕ್ಕೆ ಅತ್ತಿಗೆ ಬೇಜಾರ್ ಮಾಡ್ಕೊಂಡು ಸುಮ್ಮನಾಗಿದ್ರು. ಅದು ಅಲ್ದೇನೆ ಲಸ್ಮಕ್ಕಯ್ಯರ ಅವ್ರ ಪಾಪಗೋಸ್ಕರ ನಾ ಬೆಳ್ಳಿ ಹುಡ್ದಾರ ತಂದಿದ್ರು ಅತ್ತಿಗೆ, ಅದನ್ನ ಹಾಕ್ಬೇಕು ನಾಮಕರಣಕ್ಕೆ ಅಂತ ನಾ ಆಸೆ ಇಟ್ಕೊಂಡಿದ್ರು. ಆದ್ರೆ ಕರೀಲೇ ಇಲ್ವಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡು ಸುಮ್ಮನಾಗಿದ್ರು. ಹೌದಾ? ಅಯ್ಯೋ ದೇವ್ರಿ, ಇದೇನ್ ಹಿಂಗಾಯ್ತು? ಅಲ್ಲ, ಲಸ್ಮಕ್ಕಯ್ಯನೂ ಸೀನಣ್ಣನು ಹೇಳಿಲ್ವ ಅವ್ರಿಗೆ ಎಲ್ಲರನ್ನು ಕರ್ದ್ ಬಾ ಅಂತಾನ? ಹಾ, ಅಯ್ಯೋ, ಲಕ್ಷ್ಮಿ ಅತ್ತಿಗೆನು ಸೀನಣ್ಣನು ಕೇಳಲಿಲ್ವಾ ಅಂತಂದ್ರೆ ಅವ್ರೇ ಕೇಳ್ತಾರೆ, ನೀನೇನು ಆ ಮನೆ ಮಗಳೇ, ನಾನು ಹೋಗಿದ್ದೀನಿ, ನಾ ಅದಕ್ಕೇನೆ ನನ್ನ ಮಾತಾಡ್ಸಿರ ಅಷ್ಟೇ, ನೀನ್ ಬರ್ಲಿಲ್ಲ ಅಂತ ಅವರೇನೇನು ಕೇಳಲು ಇಲ್ಲ, ನೀನ್ ಚೆನ್ನಾಗಿದ್ಯಾ ಅಂತಾನು ಕೇಳಲಿಲ್ಲ ಅಂತನ ಗೌರಿ ಹೇಳ್ಬಿಟ್ಲು ಕಣೆ ಅಕ್ಕ. ಅದಕ್ಕೆ ನನಗೂ ತುಂಬಾ ಬೇಜಾರಾಯ್ತು. ಲಕ್ಷ್ಮಿ ಅತ್ತಿಗೆನು ಸೀನಣ್ಣನು ಆ ಥರ ಮಾಡೋರಲ್ಲ ಅಂತ ಹೇಳಿ ಯಾಕೆ ಹಿಂಗಾಯ್ತು ಅಂತ ನನಗೆ ಅದೇ ಗೊತ್ತಾಗ್ತಾ ಇಲ್ಲ. ನಾನು ಅವ್ರನ್ನೇ ಅಣ್ಣಯ್ಯ ಅತ್ತಿಗೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಅವ್ರು ನೋಡಿದ್ರೆ ಈ ಥರ ಹೇಳಿದಾರ, ನನ್ನ ಬಗ್ಗೆ ಒಂದು ಮಾತನ್ನು ಕೇಳಲಿಲ್ವಾ ಅಂತ ಹೇಳಿ ತುಂಬಾ ಬೇಜಾರಾಯ್ತು. ಹ್ಮ್.
ಆ ಕೆಂಚಕ ಐತಲ್ಲ, ಅದು ಒಂದ್ ಸ್ವಲ್ಪ ಹಂಗೇನೆ. ಹಾ, ಯಾರನ್ನೂ ಸೇರಲ್ಲ. ಇವಾಗ ಒಂದಿಷ್ಟು ಹೊಲಗಿಲ ಬಂದು ಎಲ್ಲ ಬೆಳೆ ಬೆಳಿತಾರಲ್ಲ, ರಾಗಿ, ಹತ್ತಿ, ಆಮೇಲೆ ಇವಾಗ ಒಂದಿಷ್ಟು ತೆಂಗಿನಕಾಯಿ ಎಲ್ಲ ಬೆಳಿತಾರಲ್ಲ, ಅದಕ್ಕೆ ಮೊದ್ಲದೆಲ್ಲ ನಾ ಬಡತನದ ಮರ್ತ್ ಬಿಟ್ಟೈತವ ಅಕ್ಕಯ್ಯ. ಹಾ, ಆ ಗೌರಿ ಬೇರೆನೆ ಈ ಏನ್ ಹೇಳ್ಕೊಟ್ಲೋ ಏನ್ ಕತ್ತಿ ಅವ್ರ ಅಮ್ಮಗೆ, ಕರಿಬೇಡ ಅಂತ ಅವಳೆ ಹೇಳ್ಕೊಟ್ಲೋ ಏನೋ, ಅದಕ್ಕೆ ಕರ್ದಿಲ್ಲ ಅನ್ಸುತ್ತೆ. ಹಾ, ಅಲ್ಲ ಗೌರಿ ಬದ್ಲಾಗಿದ್ಲಲ್ಲಿ. ಹಾ, ಅಲ್ಲ ಒಳ್ಳೆಯವಳ ಆದಂಗಾಗಿದ್ಲು, ಈಗ ನೋಡಿರಿ ಯಾಕಂಗ ಮಾತಾಡ್ತಾ ಇದ್ದಾಳೆ? ಹಾ, ನನ್ಗೆ ಯಾಕೋ ಇಷ್ಟು ದಿನ ನಾಟಕ ಮಾಡ್ತಿದ್ಲೇನೋ ಆ ಗೌರಿ ಅಂತ ಅನಿಸ್ತೈತಮ್ಮ. ಹಾ, ನಿಜವಾಗ್ಲೂ ಬದಲಾಗಿದ್ದಾಳೆ ಅಂತ ತಿಳ್ಕೊಂಡಿದ್ದೆ ನಾನು ಆ ಗೌರಿನ ನಾಮಕರಣ ಕರಿಯಕ್ ಬಂದಾಗ. ಆದ್ರೆ ಇಷ್ಟು ಬೇಗ ಬದಲಾಗ್ತಾಳೆ ಅಂತ ನನಗಂತೂ ಗೊತ್ತಿರಲಿಲ್ಲ ಬಿಡು. ಹಾ, ಹೌದು ಗುಲಾಬಿ ಅಕ್ಕ, ಗೌರಿ ಅತ್ತಿಗೆ ಇಷ್ಟು ದಿನ ನಾಟಕ ಮಾಡ್ತಿದ್ರು ಅನ್ಸುತ್ತೆ, ಈಗಾಗ್ಲೇನೆ ಮುಂಚೆ ತರನೇ ಮಾತಾಡ್ತಾರೆ. ಹ್ಮ್, ಏನ್ ಕೆಲಸನೂ ಮಾಡಲ್ಲ, ಎಲ್ಲ ಕೆಲಸನೂ ಜಿಲೇಬಿ ಅತ್ತಿಗೆ ನಾನು ಮಾಡ್ತೀವಿ. ಹ್ಮ್, ಅವ್ರೇನಿದ್ರು ಸುಮ್ಮನೆ ಕುತ್ಕೊಂಡಿರೋದು, ಇಲ್ಲಾಂದ್ರೆ ಏನೋ ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ ಅಷ್ಟೇನೆ. ಅದ್ ಬಿಟ್ರೆ ಏನಾನ ಹೇಳಿದ್ರೆ ಹಿಂಗೆ ಒಳ್ಳೆ ಬೊಯ್ಯೋ ತರಾನೇ ಮಾತಾಡ್ತಾರೆ. ಜಿಲೇಬಿ ಸೀನಣ್ಣನು ಲಕ್ಷ್ಮಕ್ಕಯ್ಯನೂ ಕೇಳಿರ್ತಾರೆ ನೀನ್ ಬರ್ಲಿಲ್ಲ ಅಂತ. ಅವ್ರ ಗೌರಿ ಏನೋ ಸುಳ್ಳು ಹೇಳಿದಳ ಅಷ್ಟೇನೆ. ನಿನಗೂ ಅವ್ರಿಗೂ ಆಗ್ದಂಗೆ ಮಾಡಿ ನೀನು ಅವ್ರ ಮನೆಗೆ ಹೋಗ್ಬಾರ್ದು, ಅವರು ನೀನು ಮಾತಾಡಿಸ್ಬಾರ್ದು ಅಮ್ಮಂಗೆ ಮಾಡಬೇಕು ಅಂತನ ಈ ಥರ ಸುಳ್ಳು ಹೇಳಿದಾಳೆ ಅಷ್ಟೇನೆ. ಅವ್ರು ತಗೊಂಡು ಸುಳ್ಳು ಹೇಳಿರ್ತಾಳೆ, ನೀನು ತಗೊಂಡು ಸುಳ್ಳು ಹೇಳಿದಾಳೆ. ಹಾಂ, ಅದಕ್ಕೆ ನೀನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಅವ್ರ ಅಂಥವ್ರಲ್ಲ, ನನಗೆ ಚೆನ್ನಾಗಿ ಗೊತ್ತು ಲಸ್ಮಕ್ಕನ ಬಗ್ಗೆನೂ ಸೀನಣ್ಣನ ಬಗ್ಗೆನೂ. ಆ ಕೆಂಚಕೈಂದು ಎಲ್ಲ ಕಿತಾಪತಿ, ಕೆಂಚಕೈಂದು ಆ ಗೌರಿದುನು ಬಿಡು. ಈಗ ನಾನೇನೆ ಕರ್ಕೊಂಡು ಹೋಗ್ತೀನಿ ಅವ್ರ ಮಂತಕ್ಕೆ, ಅದೇನಾಯ್ತು ಅಂತನ ಮಾತಾಡ್ಕೊಂಡ್ ಬರಕ್ಕಾಗುತ್ತೆ. ಅವ್ರ ಮಂತಕ್ಕೆ ಹೋಗಿಲ್ವಾ ನೀವು ಇನ್ನನ? ಇಲ್ಲ ಕಣಕ್ಕ, ಅವ್ರ ಮಂತಕ್ಕೆ ಹೋಗ್ಲಿಲ್ಲ. ನನ್ಗೆ ಯಾಕೋ ಬೇಜಾರಾಯ್ತು ಅವ್ರ ಮಂತಕ್ಕೆ ಹೋಗಕ್ಕೆ. ಮೊದಲು ನೀನ್ ಮಾತಾಡ್ಸ್ಕೊಂಡು ಆಮೇಲೆ ಅವ್ರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಆಮೇಲೆ ಹೋಗ್ ಬರೋಣ ಬಿಡು, ನಾನು ನೀನು ಸೀತಾ ಎಲ್ರು ಅವ್ರ ಮನೆ ಹತ್ರ ಹೋಗಿ ಯಾಕೆ ಹಿಂಗೆ ಆಯ್ತು ಏನು ಅಂತ ಹೇಳಿ ವಿಚಾರಿಸ್ಕೊಂಡು ಮಾತಾಡ್ಸ್ಕೊಂಡ್ ಬರೋಣ. ಅವಾಗಲೇ ನನಗೆ ಸಮಾಧಾನ. ಇಲ್ದಿದ್ರೆ ಬರೀ ತಲೆಗೆ ಅದೇ ಇರುತ್ತೆ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ತವ್ರ ಮನೆ ತವ್ರ ಮನೆ ಅಂತನ, ಅವರೇ ಈ ಥರ ಮಾಡ್ಬಿಟ್ರಲ್ಲ ಅಂತನ ಒಂಥರ ಮನ್ಸಾಗೆ ಕೊರ್ದಂಗೆ ಆಗುತ್ತೆ ಹಂಗೆ ನನಗೆ. ಒಂದ್ಸಲ ಅವ್ರೇನು ಅಂತವ್ರಲ್ಲ ಅಂತ ಅನ್ಸುತ್ತೆ, ಆದ್ರೂ ಒಂದೊಂದ್ಸಲ ಇದ್ರೂ ಇರ್ಬೋದೇನೋ ಅಂತ ಅನ್ಸುತ್ತೆ. ಗೌರಿ ಹೇಳೋದು ನಿಜಾನೇ ಆಗಿರ್ಬೋದಾ ಅಂತ ಒಂದೊಂದ್ಸಲ ಅನ್ಸುತ್ತೆ. ಅದಕ್ಕೋಸ್ಕರನೇ ಅತ್ಲಾಗೆ ಅತ್ತೇನೋ ನಮ್ಮ ಮನೆಯವರು ಹೋಗು, ಹೋಗಿ ಒಂದ್ಸಲನ ಮಾತಾಡ್ಸ್ಕೊಂಡು ಬಾ, ಹೋಗು, ನಿನಗೂ ಸಮಾಧಾನ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಸರಿ ಆಯ್ತು ಬಿಡು, ಏನೋ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ನಿಧಾನಕ್ಕೆ ಅವ್ರ ಮಂತಕ್ಕೆ ಹೋಗಿ ಬರೋಣ. ನಾನು ಬರ್ತೀನಿ, ಹೋಗಿ ಬರೋಣ. ಇರು, ಅಡುಗೆ ಮಾಡ್ತೀನಿ ಆತ ನಾನು. ಇಲ್ಲೇ ಕುತ್ಕೊಂಡಿರ್ರಿ, ಏನಾದರೂ ಜಲ್ದು ಯಾತನ ತಿಂಡಿ ಗಿಂಡಿ ಮಾಡ್ತೀನ, ಚಿತ್ರಾನ್ನನು ಉಪ್ಪಿಟ್ಟ ಯಾತನ ಮಾಡ್ತೀನಿ, ತಿಂದು ಹೋಗಿ ಮಾತಾಡ್ಸ್ಕೊ ಬರೋಕ್ಕಾಗುತ್ತೆ. ಸರಿ ಅಕ್ಕ, ಜಲ್ದಿ ಆಗುವಂಥದ್ದು ಏನಾದರೂ ಉಪ್ಪಿಟ್ಟೆ ಮಾಡು, ಅದಾದ್ರೆ ಉಪ್ಪಿಟ್ಟಾದ್ರೆ ಜಲ್ದಿ ಆಗುತ್ತೆ ಅಕ್ಕ. ಸರಿ ಅಮ್ಮ, ಉಪ್ಪಿಟ್ಟಿನ ರವೆ ಇರ್ಬೇಕೇನೋ, ಅದನ್ನೇ ಮಾಡ್ತೀನಿ, ಕುತ್ಕೊಂಡಿರ್ರಿ. ನಾನು ಹೇಳಿಲ್ವ ಅದಕ್ಕೆ ಲಸ್ಮಕ್ಕೈನು ಸಿನಿಮಾವನು ಒಳ್ಳೆಯವರು ಅಂತವ್ರಲ್ಲ, ಅವರು ಹಂಗೆಲ್ಲ ಮಾಡೋರಲ್ಲ ಅಂತನ. ನೋಡಿದ್ರ ಗುಲಾಬಿ ಅಕ್ಕನ ಅದನ್ನೇ ಹೇಳಿದ್ದು. ಸರಿ ಆಯ್ತು ಬಿಡು ಸೀತಾ, ಈಗ ಬಂದಿದೀವಲ್ಲ ಸಮಾಧಾನ ಆಯ್ತು. ಅವ್ರ ಮನೆ ಹತ್ರ ಹೋಗಿ ಮಾತಾಡ್ಸ್ಕೊಂಬರೋಣ. ಇವರು ನೇತ್ರಕ್ಕ ಇದಾರಲ್ಲ, ಅವ್ರ ಮನೆ ಎಲ್ಲಿರೋದಿಲ್ಲಿ?
ಅವ್ರದ್ದು ಅಲ್ಲೆಲ್ಲ ಆ ಕಡೆ ಐತೆ, ದೂರ ಆಗುತ್ತೆ ಇಲ್ಲಿಗೆ. ಯಾಕೆ ಅವ್ರ ಮಂತಕ್ಕೆ ಹೋಗ್ಬೇಕೇನು? ಏನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇನೆ. ನಾನು ಅವ್ರ ಮನೆ ನೋಡಿಲ್ವಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ. ಹೌದಾ, ಸರಿ ಆಯ್ತು ಬಿಡು. ಹೋಗ್ಬೇಕಾದ್ರೆ ಲಕ್ಷ್ಮಿ ಅದಕ್ಕೆ ಮನೆ ಹತ್ರ ಹೋಗ್ತೀವಲ್ಲ, ಅವಾಗ ಲಾಸಿನೇ ಹೋಗೋಣ, ತೋರಿಸ್ತೀನಿ ಅವಾಗ ಅವ್ರ ಮನೆ ಎಲ್ಲೈತಿ ಅಂತಾನೆ. ಹ್ಞೂ ಸರಿ ಆಯ್ತು ಅದಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.